ಎಷ್ಟೋ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಆಸಕ್ತಿ ಇರುತ್ತೆ, ಬಟ್ ಪ್ರೋತ್ಸಾಹ ಇರೋದಿಲ್ಲ, ಹಣಕಾಸಿನ ನೆರವು ಇರೋದಿಲ್ಲ.
ಅದು ಕಮ್ಮಿ ಆಗಿದೆ ಮೇಡಮ್. ಹೌದು,
ಸೊ ಅಂಥವ್ರನ್ನ ಹುಡುಕಿ ನೀವು ಪ್ರೋತ್ಸಾಹ ಮಾಡುವಂಥ ನಿಟ್ಟಲ್ಲಿ ಮುಂದಾಗ್ತಿದ್ದೀರಿ.
ಮಾಡ್ತೀವಿ ಮಾಡ್ತೀವಿ
ಈ ಅನ್ನದೋಸ್ ದಾಸೋಹ ಮಾಡ್ತೀರಂತೆ, ಏನು ವಿಷಯ, ಹೆಂಗೆ ಶುರುವಾಗಿತ್ತು?
ಮೇಡಮ್.
ಕೊರೋನಾ ಟೈಮಲ್ಲಿ ಶುರುವಾಗಿದ್ದ?
ಇದು ಇದು ಆ್ಯಕ್ಚುಲಿ ನಾನು ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು ಮೇಡಮ್.
ಹಾಂ, ಓಕೆ. ಹಾಂ ಹಾಂ ಹಾಂ.
ಕೋವಿಡ್ ಟೈಮಲ್ಲಿ ನಮಗೆ ಬಿಸ್ನೆಸ್ಸು ಕಮ್ಮಿ ಇತ್ತು, ನಮ್ಮ ಹತ್ರ ಬ್ಯಾಂಕಲ್ಲಿ ಸ್ವ ಸ್ವಲ್ಪನೇ ದುಡ್ಡಿತ್ತು, ಅಷ್ಟೇನು ಕೋಟಿಗಟ್ಟಲೆ ದುಡ್ಡಿರಲಿಲ್ಲ ಬ್ಯಾಂಕಲ್ಲಿ, ಸ್ವಲ್ಪ ದುಡ್ಡಿತ್ತು.
ಹ್ಞೂ ಹ್ಞೂ ಹಾಂ,
ಬಟ್ ನಮಗೆ ಇದ್ದದ್ದು ನಾವೇ ಬದುಕ್ತೇ ಇಲ್ವೋ ಅಂತ ಗೊತ್ತಿರಲಿಲ್ಲ.
ಓಕೆ, ಸರ್ವೈವ್.
ಬಟ್ ಇರೋದ್ರಲ್ಲೇ ಏನಾದ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಇದ್ದದ್ದು ನಾವು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಸ್ಟಾರ್ಟ್ ಮಾಡಿದ್ದು ನಾವು. ಇವತ್ತು ಪ್ರತಿ ವರ್ಷ ಅದೇ ಥರ ನಡ್ಕೊಂಡು ಬರ್ತಾ ಇದೆ ಮೇಡಮ್. ಬಟ್ ಒಂದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಪ್ರತಿ ವರ್ಷ ಈ ಟೈಮಲ್ಲೇ ಮಾಡೋಣ ಅಂತೇಳಿ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಗಣೇಶನ ಹಬ್ಬಕ್ಕೆ ಮಾಡ್ತೀವಿ ಮೇಡಮ್.
ಓಕೆ ಓಕೆ.
ಒಂದು ತ್ರೀ ಡೇಸ್, ಮೂರು ದಿವಸ ಕಂಟಿನ್ಯೂ ಆಗಿ ಅನ್ನದಾಸೋಹ ಮಾಡ್ತೀವಿ.
ಹ್ಞೂ
ಒಂದೊಂದು ದಿನ ಒಂದೊಂದು ಥರ ವೆರೈಟಿ ಇರ್ತದೆ.
ಹ್ಞೂ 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 ಹ್ಞೂ
ಅದು ಬಿಟ್ಟು ಬೇರೆ ಮತ್ತೇನಾದರೂ ಹೊಸ ಹೊಸ ಚಟುವಟಿಕೆಗಳು ಬಂದರು, ಹೊಸ ಹೊಸ ಏನೇ ಒಂದು ಮಾಡ್ಬೇಕಂತ ಯಾರೋ ಉತ್ಸಾಹಿ ಯುವಕರು ಬಂದರು, ಅವ್ರಿಗೇನೇ ಸಪೋರ್ಟ್ ಇದ್ದರೂ ನಾವು ಸಪೋರ್ಟ್ ಮಾಡ್ತೀವಿ.
ಓಕೆ. ಹ್ಞೂ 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 ಓಕೆ.
ಸುಮಾರು ಜನ ಬರ್ತಾರೆ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಹೊಸದಾಗಿ ಒಂದು ಅಂಗಡಿ ಹಾಕೋತೀನಿ ಅಂತ ಬರ್ತಾರೆ, ಒಂದು ಏನೋ ಒಂದು ಒಂದು ಹೆಲ್ಪ್ ಅಂತ ಬರ್ತಾರೆ.
ಹ್ಞೂ ಹಾಂ, ನಿಜ.
ಇದ್ದಾಗ ನನ್ನ ನನ್ನ ಪಾಲಿಸಿ ಏನಂದರೆ, ನನ್ನ ಹತ್ರ ಒಂದು ಹತ್ತು ರೂಪಾಯಿ ಇದೆ, ನಾನು ಐದು ರೂಪಾಯಿ ಇಟ್ಕೋತೀನಿ, ಐದು ರೂಪಾಯಿ ನಾನು ಚಾರಿಟಿ ಮಾಡ್ತೀನಿ.
ಹ್ಞೂ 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 ಓಕೆ.
ಈ ಥರ ಮೇಡಮ್ ನನ್ನ ಪಾಲಿಸಿ.
ಸುರೇಶ್ ಅವರು, ಎಷ್ಟೋ ಜನ ಇವತ್ತು ಬಿಸ್ನೆಸ್ ಮಾಡಬೇಕು ಅನ್ನೋ ಹಂಬಲ ಇರುತ್ತೆ, ಕುತೂಹಲ ಇರುತ್ತೆ, ಆಸಕ್ತಿ ಇರುತ್ತೆ, ಸಾಧನೆ ಮಾಡಬೇಕು ಅಂತ ಇರುತ್ತೆ. ಒಂದು ಭಯ ಅವ್ರನ್ನ ಎಲ್ಲೋ ಒಂದು ಕಡೆ ಹತ್ತಿಕ್ತಾ ಇರುತ್ತೆ, ಎಲ್ಲಿ ಏನಾಗ್ಬಿಡುತ್ತೋ ಮತ್ತೊಂದು ಮಗದೊಂದು ಅಂತ. ಬಟ್ ಅದು ಧೈರ್ಯವಾಗಿ ನೀವು ಮುನ್ನುಗ್ಗಿ ಇವತ್ತು ಯಶಸ್ಸು ಕಂಡಿದ್ದೀರಿ, ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದ್ದೀರಿ, ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ. ಉತ್ಸಾಹಿ ಯುವಕರಿಗೆ ಸ್ಟಾರ್ಟಪ್ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅನ್ನೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಮಾಡ್ತೀನಿ ಅಂತ ಮುನ್ನುಗ್ಗಿದಾಗ ಮಾಡುವಂಥ ಸಪೋರ್ಟ್ ಮಾಡೋರ್ದು ಒಂದು ಟೀಮ್ ಇರ್ತದೆ, ನೀನು ಮಾಡೋಕ್ಕಾಗಲ್ಲ ಅಂತ ಹೇಳೋರ್ದು ಒಂದು ಟೀಮ್ ಇರ್ತದೆ.
ಹ್ಞೂ ಹ್ಞೂ ಹೌದು ಹೌದು, ಮನೆಯವರಿಂದನೇ ಶುರುವಾಗಿರುತ್ತೆ ಅದು.
ಮನೆಯವರಿಂದನೇ ಫಸ್ಟ್ ಸ್ಟಾರ್ಟ್ ಆಗೋದು.
ಹೌದು, ಸುಮ್ಮನೆ ಕೆಲ್ಸಕ್ಕೆ ಹೋಗು ಅಂತ,
ಏನಾದ್ರು ಮಾಡ್ತೀನಿ ಅಂತ ಮನೆಯವರೇ ಫಸ್ಟ್ ಹೇಳ್ತಾರೆ, ಏ ಬೇಡ, ಕೆಲ್ಸಕ್ಕೆ ಹೋಗಿ ಆರಾಮಾಗಿ, ಯಾಕೆ ಬೇಕು ನಿನಗಿದು,
ಎ ಸಿ ರೂಮಲ್ಲಿ ಕುತ್ಕೊಂಡು ಆರಾಮಾಗಿ ದುಡಿ, ಹತ್ತು ಸಾವಿರ ಬಂದ್ರೂ ನೆಮ್ಮದಿ ಅಂತ.
ಎ ಸಿ ರೂಮಲ್ಲಿ ಕೂತ್ಕೊಂಡು ಆರಾಮಾಗಿ ನೀನು ನೆಮ್ಮದಿ,
ಹಾಂ,
ಈ ಥರ ಇರುತ್ತೆ ಮೇಡಮ್.
ಹೌದು. ಹ್ಞೂ
ಬಟ್ ನಾನು ಹೇಳೋದು, ಹೇಳೋರ್ನೂ ಕೇಳಿಸ್ಕೊಳ್ಳಿ, ಬೇಡ ಅನ್ನೋರ್ನೂ ಕೇಳಿಸ್ಕೊಳ್ಳಿ, ಬಟ್ ನಿರ್ಧಾರ ನಿಮ್ಮ ಕೈಯಲ್ಲಿರ್ತದೆ.
ಹ್ಞೂ ನಿಜ ನಿಜ.
ಬಿಸ್ನೆಸ್ ಮಾಡ್ತೀನಿ ಅಂತ ಬರೋರು ಫಸ್ಟ್ ಧೈರ್ಯ ಬೇಕು madam.
ಹ್ಞೂ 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 ಹ್ಞೂ
Success or failure
ಹ್ಞೂ
become a success.
Very nice. ಹ್ಞೂ
ನನ್ನ ಬಿಸ್ನೆಸ್ಸಲ್ಲಿ ನಾನು ಸಕ್ಸಸ್ಸು ಕಂಡಿದ್ದೀನಿ, ಫೇಲ್ಯೂರು ಕಂಡಿದ್ದೀನಿ.
ಹ್ಞೂ
ಇವತ್ತು ನಾನು ಸಕ್ಸಸ್ ಆಗಿದ್ದೀನಿ.
ಓಕೆ.
ಯಾರು ನಮ್ಮ ಕಷ್ಟದಲ್ಲಿ ಇರ್ ಕಷ್ಟದಲ್ಲಿದ್ದಾಗ ಯಾರು ನಮ್ಮ ಜೊತೆ ನಿಂತ್ಕೊತಾರೆ ಅವ್ರು ಕೊನೆಯವರೆಗೂ ಇರ್ತಾರೆ.
ಹ್ಞೂ ಹ್ಞೂ ನಿಜ ನಿಜ.
ಸುಖದಲ್ಲಿ ಯಾರು ಬರ್ತಾರೆ ಅವ್ರು ಯಾರೂ ಬರಲ್ಲ.
ಹ್ಞೂ ಹ್ಞೂ
ಯಾರು ಮಾಡಬೇಡ ಅಂತ ಹೇಳ್ತಾರಲ್ಲ, ನೀವು ಅದನ್ನು ಮಾಡಿ.
ಹ್ಞೂ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.